ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ Geetha sunada ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಮೂರನೆಯ ಅಧ್ಯಾಯವಾಗಿರುವ ಕರ್ಮಯೋಗದ 39ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಆವೃತಂ ಜ್ಞಾನಮೇತೇನ ಜ್ಞಾನಿನೋ ನಿತ್ಯವೈರಿಣ ಕಾಮರೂಪೇಣ ಕೌಂತೇಯ ದುಷ್ಪೂರೇಣಾನಲೇನ ಚ. ಅರ್ಜುನ, ತೃಪ್ತಿಯೆಂದರೇನೆಂದು ಗೊತ್ತೇ ಇಲ್ಲದ, ಸಾಧಕನಿಗೆ ನಿತ್ಯ ವೈರಿಯಾದ, ಸಾಕು ಎಂಬ ಬುದ್ಧಿಯೇ ಇಲ್ಲದ ಈ ಕಾಮ ರಾಕ್ಷಸನಿಂದ ಬುದ್ಧಿಯು ಆವರಿಸಲ್ಪಟ್ಟಿದೆ ಎಂಬ ಮಾತನ್ನ ಇಲ್ಲಿ ಕೃಷ್ಣ ಅರ್ಜುನನಿಗೆ ತಿಳಿಸ್ತಾ ಇದ್ದಾನೆ. ಈ ಒಂದು ಶ್ಲೋಕದಲ್ಲಿ ಅರ್ಜುನನಿಗೆ ಒಂದು ನಾಮರೂಪವನ್ನೂ ಕೂಡ ಕೃಷ್ಣ ತಿಳಿಸಿದ್ದಾನೆ. ಅದೇ ಕೌಂತೇಯ ಅಂತ ಹೇಳಿ. ಕೌಂತೇಯ ಅಂತಂದ್ರೆ ಕುಂತಿಯ ಮಗನಾಗಿರುವಂಥವನೇ ಅಂತ ಹೇಳುವಂತಹ ಸ್ವರೂಪದಲ್ಲಿ ಕೌಂತೇಯ ಅಂತ ಹೇಳಿ ಕರೀತಾ ಇದ್ದಾನೆ. ಆತನೇ ಅರ್ಜುನ. ಇಲ್ಲಿ ಹಿಂದಿನ ಶ್ಲೋಕದಲ್ಲಿಯೂ ಕೂಡ ಹೇಗೆ ಜ್ಞಾನವು ಅಜ್ಞಾನದಿಂದ ಮುಚ್ಚಿರುತ್ತದೆ ಎಂಬ ಅಂಶವನ್ನು ತಿಳಿಸುತ್ತಾ ಮತ್ತು ಮುಂದುವರೆದು ಸೂಕ್ಷ್ಮ ರೂಪದಲ್ಲಿ ಒಂದೇ ಭಾಗದಲ್ಲಿ ಒಂದೇ ಸ್ವರೂಪದಲ್ಲಿ ಕೃಷ್ಣ ಇಲ್ಲಿ ಹೇಗೆ ಜ್ಞಾನಿಯು ಅಜ್ಞಾನದಿಂದ ಮುಚ್ಚಲ್ಪಟ್ಟಿರುತ್ತಾನೆ ಎಂಬ ಅಂಶವನ್ನ ತಿಳಿಸಿದ್ದಾನೆ. ಅಂತಂದ್ರೆ ಭಗವಂತ ಇಲ್ಲಿ ತಿಳಿಸ್ತಿದ್ದಾನೆ, ಪ್ರಪಂಚದಲ್ಲಿರುವಂತಹ ಪ್ರತಿಯೊಬ್ಬರೂ ಕೂಡ ಜ್ಞಾನಿಗಳೇ, ಆದರೆ ಅವರಲ್ಲಿ ಒಂದಷ್ಟು ಅಜ್ಞಾನದ ವಿಪರೀತತೆ ಇರುತ್ತೆ ಅಂತ ಹೇಳಿ. ಎಲ್ಲರೂ ಜ್ಞಾನಿಗಳೇ ಆಗಿದ್ದಾರೆ, ಆದರೆ ಅವರಲ್ಲಿ ಅಜ್ಞಾನದ ಪ್ರಮಾಣ ಹೆಚ್ಚು ಕಡಿಮೆಯಾಗಿ ಅಲ್ಲಿ ಪ್ರತಿಯೊಬ್ಬರ ವ್ಯಕ್ತಿತ್ವ ಬದಲಾವಣೆ ಹೊಂದುತ್ತಾ ಹೋಗ್ತಾ ಇದೆ ಅಂತ ಹೇಳಿ ಕೃಷ್ಣ ಮತ್ತೊಂದು ಸ್ವರೂಪದಲ್ಲಿ ಹೇಳ್ತಾ ಇದ್ದಾನೆ.
ಕೆಲವರಿಗೆ ತೃಪ್ತಿಯೇ ಇಲ್ಲ, ಇನ್ನು ಕೆಲವರಿಗೆ ನಿತ್ಯ ವೈರಿಯಾಗಿ ಆ ಸಾಧಕ ಅಂತ ಅನ್ನಿಸ್ಕೊಳ್ಳೋದಕ್ಕೆ ತಡೆಯಾಗತ್ತೆ. ಇನ್ನೊಂದಷ್ಟು ಜನಕ್ಕೆ ಬೇಕು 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 ಎಂಬ ಬೇಕಾ ಎನ್ನುವಂಥ ರೀತಿ ಹಠಕ್ಕೆ ಬಿದ್ದು ಎಲ್ಲವನ್ನು ಪಡೆದುಕೊಳ್ಳಬೇಕೆಂಬ ಒಂದು ಸ್ವಾರ್ಥತೆಯನ್ನು ಮೂಡಿಸಿಕೊಂಡು ಸಾಕು ಎಂಬ ಮಾತನ್ನೇ ಅಥವಾ ಆ ಥರ ಒಂದು ಪದವನ್ನೇ ತಮ್ಮ ಡಿಕ್ಷನರಿಯಿಂದ ತೆಗೆದುಹಾಕಿ ಬೇಕು ಎಂಬುದನ್ನೇ ಸದಾಕಾಲ ಇರಿಸಿಕೊಂಡು ಎಲ್ಲವನ್ನ ಬಾಚಿಕೊಳ್ಳುತ್ತಿರುವಂತಹ ಈ ಸಂಸ್ಕೃತಿಯಲ್ಲಿ ಅದನ್ನು ಕಾಮರಾಕ್ಷಸ ಅಂತ ಹೇಳಿ ಕೃಷ್ಣ ಇಲ್ಲಿ ತಿಳಿಸ್ತಾ ಇದ್ದಾನೆ. ಹಾಗಾಗಿ ಮನುಷ್ಯನಲ್ಲಿರುವಂತಹ ಜ್ಞಾನವನ್ನ ಮುಚ್ಚಿಟ್ಟಿರುವುದೇ ಒಬ್ಬ ಮನುಷ್ಯನ ಒಳಗಿರುವಂತಹ ಒಂದು ಕಾಮ್ಯ. ಎಲ್ಲಿ ಕಾಮ್ಯವಿರುವುದೋ ಅಲ್ಲಿ ರಾಮ ಕಾಣಿಸಲಾರ. ಇನ್ನೂ ಸರಿಯಾಗಿ ಹೇಳಬೇಕಂದ್ರೆ ಎಲ್ಲಿ ಕಾಮ ಇರುತ್ತೋ ಅಲ್ಲಿ ರಾಮ ಇಲ್ಲ ಅಂತ. ಕಾಮ ಅಂತಂದ್ರೆ ಇಲ್ಲಿ ಕಾಮ್ಯ ಎಂಬ ಅರ್ಥ. ಕಾಮ್ಯ ಎಂದರೆ ಇಷ್ಟ ಅಥವಾ ಬೇಕುಗಳು ಅಥವಾ ನಮಗೆ ಬೇಕೆನಿಸುವಂತಹ ಆಸೆ ಪಡುವಂತಹ ಎಲ್ಲದನ್ನು ಕೂಡ ನಾವಿಲ್ಲಿ ಕಾಮ್ಯ, ಕಾಮ ಅಂತೇಳಿ ಹೇಳ್ಬಹುದು. ನಮ್ಮನ್ನ ಮುತ್ತಿರುವಂತಹ ಈ ಕಾಮ್ಯದ ಸ್ವಭಾವವಾದರೂ ಅದು ಜ್ಞಾನಕ್ಕೆ ನಿತ್ಯ ವೈರಿ. ತಾತ್ಕಾಲಿಕ ವಸ್ತುವಿನ ಕಡೆ ಯಾವಾಗ ಹೋಗುತ್ತೇವೆಯೋ ಆಗ ನಿತ್ಯವನ್ನು ನಾವು ಮರೆತುಬಿಡ್ತೀವಿ. ಶ್ರೀರಾಮಕೃಷ್ಣರು ಕೂಡ ಒಂದು ಉದಾಹರಣೆ ಕೊಡ್ತಾರೆ ಅಂತ ಹೇಳಿ ನಮ್ಮ ಸ್ವಾಮಿ ಸೋಮನಾಥಾನಂದರವರು ಶ್ರೀರಾಮಕೃಷ್ಣ ಆಶ್ರಮದ ಗೀತಭಾವಧಾರೆ ಎಂಬ ಪುಸ್ತಕದಲ್ಲಿ ಉದಾಹರಿಸಿದ್ದಾರೆ. ವರ್ತಕರು ತಮ್ಮ ದಿನಸಿ ಮಳಿಗೆಗಳಿಗೆ ಹೆಗ್ಗಣಗಳನ್ನು ನುಗ್ಗಿಸಿ ಲೂಟಿ ಮಾಡದೇ ಇರಲಿ ಎಂದು ಅದು ಬರುವ ದಾರಿಯಲ್ಲಿಯೇ ಸ್ವಲ್ಪ ಪುರಿಯನ್ನೋ ಅಥವಾ ಅದು ತಿನ್ನುವಂಥ ಏನೋ ಒಂದು ವಸ್ತುವನ್ನು ಚೆಲ್ಲಾಡ್ತಾರೆ. ಆ ಹೆಗ್ಗಣಗಳೋ ಅದನ್ನು ತಿಂದು ಅಲ್ಲಿಂದ ಮರಳಿ ವಾಪಸ್ ಹೋಗುತ್ತೆ. ದಿನಸಿ ಇರುವಂತಹ ಉಗ್ರಾಣದ ಕಡೆಗೆ ಅದು ಹೋಗೋದಿಲ್ಲ. ಅಂಗಡಿಯ ಮುಂದೆನೇ ಏನು ತಿನ್ನುವಂತಹ ವಸ್ತು ಹಾಕಿರ್ತಾರೋ ಅದಲ್ಲಿ ತಿಂದ್ಬಿಟ್ಟು ಆಚೆ ಕಡೆ ಹೊರಟೋಗ್ಬಿಡುತ್ತೆ. ಅದರಂತೆಯೇ ನಿತ್ಯವಾದ ಆತ್ಮವಸ್ತುವಿನ ದಾರಿಯಲ್ಲಿ ಸುಲಭವಾಗಿ ಸಿಕ್ಕುವಂತಹ ಇಂದ್ರಿಯಗಳಿಗೆ ಸಂತೋಷವನ್ನು ಕೊಡುವಂತಹ ವಿಷಯ ವಸ್ತುಗಳು ಬಿದ್ದಿವೆ. ಯಾವಾಗ ಅದನ್ನು ಜೀವಿ ಕಬಳಿಸುತ್ತಾನೆಯೋ ಅದರ ಬಲೆಗೆ ಅವನು ಬೀಳ್ತಾನೆ. ಅದರಿಂದ ತಪ್ಪಿಸ್ಕೊಂಡು ಬರುವಂಥದ್ದು ಬಹಳನೇ ಕಷ್ಟ.
ಮೀನು ಗಾಳದ ಕೊನೆಯಲ್ಲಿರುವಂತಹ ಹುಳುವನ್ನು ತಿಂದೊಡನೆಯೇ ಆ ಗಾಳ ಕುತ್ತಿಗೆಗೆ ಸಿಕ್ಕಿ ಹಾಕ್ಕೊಳ್ಳುತ್ತೆ. ಅದರಂತೆಯೇ ಈ ವಿಷಯ ವಸ್ತುಗಳು, ನಾವು ಅದಕ್ಕೆ ಎಷ್ಟು ಕೊಟ್ಟರೂ ಕೂಡ ಆ ಇಂದ್ರಿಯಗಳಿಗೆ ತೃಪ್ತಿ ಅನ್ನೋದು ಸಿಗೋದೇ ಇಲ್ಲ. ಆದರೆ ಇನ್ನೊಂದು ಅರ್ಥ ಮಾಡ್ಕೊಳ್ಬೇಕು, ಯಾವಾಗ ನಾವು ಇಂದ್ರಿಯಗಳಿಗೆ ತೃಪ್ತಿಪಡಿಸೋದಕ್ಕೋಸ್ಕರ ನಾವು ಆಸೆಯನ್ನು ಪಟ್ಟು ಅದನ್ನು ಗಳಿಸ್ಕೊಳ್ತಾ ಹೋಗ್ತೀವೋ, ಪಡ್ಕೊಳ್ತಾ ಹೋಗ್ತೀವೋ, ನಮ್ಮದಾಗಿ ಮಾಡ್ಕೊಳ್ತಾ ಹೋಗ್ತೀವೋ, ಅದು ಗಾಳಕ್ಕೆ ಸಿಕ್ಕ ಮೀನಿನಂತೆ. ಒಮ್ಮೆ ನಾವು ನಮ್ಮ ಗಂಟಲೊಳಗಡೆ ಆ ವಿಷಯ ವಸ್ತುಗಳಿನ ಆಸೆಗೆ ಸಿಕ್ಕಿ ಹಾಕಿಕೊಂಡ್ರೆ ಗಾಳಕ್ಕೆ ಸಿಕ್ಕ ಮೀನಂತೆ ಅಲ್ಲೇ ಒದ್ದಾಡ್ತಿರ್ಬೇಕಾಗತ್ತೆ. ಹಾಗಾಗಿ ನಾವು ಯಾವುದನ್ನೆಲ್ಲ ತೃಪ್ತಿಪಡಿಸ್ತಾ ಹೋಗ್ತೀವೋ ಆಗ ನಾವು ಸಂಸ್ಕಾರ ಮತ್ತೂ ಬಲವಂತವಾಗ್ತಾ ಹೋಗುತ್ತೆ. ಆದರೆ ಜ್ಞಾನ ವೃದ್ಧಿಯಾದರೆ ಮಾತ್ರ ಅದು ಅಜ್ಞಾನದ ಗರ್ಭದಿಂದ, ಅಜ್ಞಾನದ ಗಾಳವನ್ನು ಸೀಳಿಕೊಂಡು ನಾವು ಹೊರಬರಬಹುದು. ಹಾಗಾಗಿ ಜ್ಞಾನವನ್ನು ವೃದ್ಧಿ ಮಾಡ್ಕೊಳ್ಬೇಕಾದ್ರೆ ಏನು ಮಾಡಬೇಕು ಅಂತಂದರೆ ಅದಕ್ಕೆ ವಿರೋಧಿಯಾಗಿರುವಂತಹ ಕಾಮ್ಯದಿಂದ ದೂರವಿರಬೇಕು. ಆಗ ಮಾತ್ರ ಇವೆಲ್ಲವೂ ಜ್ಞಾನವನ್ನು ನಾವು ಸಂಪಾದನೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳಿ ಕೃಷ್ಣ ತಿಳಿಸ್ತಾ ಇದ್ದಾರೆ. ನಿತ್ಯ ವಸ್ತುವನ್ನು ಅನಿತ್ಯ ವಸ್ತುಗಳಿಂದ ಬೇರೆ ಎಂದು ಗುರುತಿಸುವ ವಿವೇಚನಾ ಶಕ್ತಿಯೇ ವಿಕಾಸದ ಏಣಿಯಲ್ಲಿ ಉನ್ನತ ಸ್ಥಾನವನ್ನು ಗಳಿಸಿಕೊಡುವಂಥದ್ದು. ಇಂತಹ ಪವಿತ್ರ ಬುದ್ಧಿಯನ್ನು ನಮ್ಮ ದುರಾಸೆಗಳು ಮತ್ತು ತೃಪ್ತಿಗೊಳಿಸಲಾಗದಂತಹ ಬಯಕೆಗಳು ಮರೆಮಾಡುತ್ತವೆ. ಶ್ಲೋಕವು ಕೂಡ ಅದನ್ನೇ ತುಂಬ ವಿಶದವಾಗಿ ನಮಗೆ ವಿವರಿಸ್ತಾ ಇದೆ. ಹಿಂದಿನ ಶ್ಲೋಕದಲ್ಲಿ ಬಳಸಿದ ಸರ್ವನಾಮಗಳು ಕೂಡ ಈಗ ಅರ್ಥಪೂರ್ಣವಾಗುತ್ತೆ. ನಮ್ಮಲ್ಲಿರುವಂತಹ ವಿವೇಚನಾ ಶಕ್ತಿಯು ತೃಪ್ತಿಗೊಳಿಸಲಾಗದ ಬಯಕೆಗಳಿಂದ ಮುಚ್ಚಲ್ಪಡುತ್ತವೆ. ಈ ಕಾಮರಾಕ್ಷಸನ ವಾಸಸ್ಥಾನಗಳಾವುವು ಎಂಬುದನ್ನು ನಾವೆಲ್ಲ ತಿಳ್ಕೋಬೇಕಲ್ವಾ? ಈ ಕಾಮರಾಕ್ಷಸನ ವಾಸಸ್ಥಾನಗಳು ಯಾವುದು ಅಂತ ಹೇಳಿ ಮುಂದಿನ ಶ್ಲೋಕದಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಅಂತಹ ವೈರಿಗಳ ವಾಸಸ್ಥಾನ ತಿಳಿಯಿತೆಂದರೆ ಅವುಗಳನ್ನು ನಾಶ ಮಾಡೋದು ಸುಲಭ ಅಲ್ವೇ? ಹಾಗಾಗಿ ವೈರಿಗಳು, ಶತ್ರುಗಳು ಯಾವತ್ತೂ ಕೂಡ ನಾವು ಹೊರಗಿನ ಪ್ರಪಂಚದಲ್ಲಿಯೇ ಹುಡುಕ್ತಾ ಇರ್ತೀವಿ. ನನಗೆ ಇವ್ರನ್ನ ಕಂಡ್ರೆ ಆಗಲ್ಲ, ಅವ್ರು ನನಗೆ ಶತ್ರುಗಳು ಅಂಥೇಳಿ. ಖಂಡಿತವಾಗಿಯೂ ಇಲ್ಲ. ಶತ್ರುಗಳೆಲ್ಲರೂ ಕೂಡ ನಮ್ಮೊಳಗಡೆನೇ ಇದ್ದಾರೆ. ಆ ಶತ್ರುಗಳನ್ನು ನಾವು ನಿವಾರಿಸಿಕೊಂಡ್ರೆ, ಆ ಶತ್ರುಗಳನ್ನು ನಾವು ಹೊಡೆದೋಡ್ಸಿದ್ರೆ, ಅವರನ್ನು ನಾಶ ಮಾಡಿದ್ರೆ ಈ ಪ್ರಪಂಚದಲ್ಲಿ ಬದುಕುವಂಥದ್ದು ಬಹಳನೇ ಸುಲಭ ಮತ್ತು ಸಮನ್ವಯದ ಬದುಕು, ಸಹಕಾರದ ಬದುಕು, ಸಹಭಾಗಿತ್ವದ ಬದುಕು ನಮ್ಮದಾಗತ್ತೆ. ಹಾಗಾಗಿ ಅಂಥ ಒಂದು ಶ್ಲೋಕಕ್ಕೆ ಮುದ್ದುರಾಮ ಏನು ಹೇಳ್ತಿದ್ದಾನೆ ಕೇಳೋಣ ಬನ್ನಿ.
ಬಿಸಿಲಿರಲು ಚಳಿಯಾಸೆ, ಚಳಿಯಿರಲು ಬಿಸಿಲಾಸೆ, ಬಿಸಿಲಿರಲು ಚಳಿಯಾಸೆ, ಚಳಿಯಿರಲು ಬಿಸಿಲಾಸೆ, ಇರದುದಕ್ಕೆ ತುಡಿಯುವುದೇ ಮನದ ಚಾಪಲ್ಯ, ಇರುವುದನು ಇದ್ದಂತೆ ಪಡೆದರಿದೆ ಆನಂದ, ಇರುವುದನು ಇದ್ದಂತೆ ಪಡೆದರಿದೆ ಆನಂದ, ಬದುಕೊಂದು ಜಾಣಕಲೆ ಮುದ್ದು ರಾಮ, ಬದುಕೊಂದು ಜಾಣಕಲೆ ಮುದ್ದು ರಾಮ. ಈ ಆಸೆ ಅನ್ನುವಂಥದ್ದು ಹೇಗೆ ಮನುಷ್ಯನಿಗೆ ಅಂತಂದರೆ, ಅದಿದ್ರೆ ಮತ್ತೊಂದಿರಬೇಕು ಅಂತ ಆಸೆ ಆಗತ್ತೆ, ಮತ್ತೊಂದಿದ್ರೆ ಮಗದೊಂದು ಇರಲಿ ಅಂತ ಹೇಳಿ ಆಸೆ ಆಗತ್ತೆ. ಹಾಗಾಗಿ ಈ ಆಸೆಗಳಿಗೆ ಮಿತಿಯೇ ಇಲ್ಲ. ಹಾಗಾಗಿ ನಮಗೆ ಜೀವನದಲ್ಲಿ ಏನಿರುವುದೋ ಹೇಗಿರುವುದೋ ಅದನ್ನು ಹಾಗೆ ಸ್ವೀಕರಿಸುವಂಥ ಮನೋಗುಣವನ್ನು ನಾವು ಬೆಳೆಸ್ಕೊಂಡ್ರೆ ಈ ಬದುಕು ಎಂಬುವಂಥದ್ದು ಜಾಣ ಕಲೆಯಾಗಿ ನಿರ್ಮಾಣ ಆಗುತ್ತೆ. ಅಂಥ ಜಾಣರಾಗಿ ನಾವು ಬದುಕಿನಲ್ಲಿ ಬಾಳಿದಾಗ ಮನದ ಚಾಪಲ್ಯವನ್ನು ಹೊರಗೂಡಿಸಿ, ಮನವನ್ನು ಸಂತೃಪ್ತಿಗೊಳಿಸಿ ಸನ್ಮಾರ್ಗದಲ್ಲಿ ನಡೆಯುವಂತಹ ಒಂದು ಬುದ್ಧಿ ನಮಗೆ ಪ್ರಾಪ್ತವಾಗುತ್ತೆ ಅನ್ನುವಂಥದ್ದೇ ಮುದ್ದುರಾಮನ ಮಾತು ಕೂಡ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.